ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಇ ಪಿ ಎಫ್ ಒ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಮಾನ್ಯ Supreme Court ನೀಡಿರುವ ಒಂದು ಐತಿಹಾಸಿಕ ತೀರ್ಪು ಭರ್ಜರಿ ಸಿಹಿ ಸುದ್ದಿಯೊಂದಿಗೆ ಹಾಜರಾಗಿದ್ದೇನೆ. ಪ್ರತಿಯೊಬ್ಬರಿಗೂ Good News ಅಂತಲೇ ಹೇಳ್ಬೋದು. ನೌಕರರ ಬಾಳಿಗೆ ವರದಾನವಾಗುವ ಈ ಸುದ್ದಿ ತಿಳಿಸೋಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಈ ಚಾನಲ್ಗೆ ಜಾಯಿನ್ ಆಗಿ ಸ್ನೇಹಿತರೆ. ಸ್ನೇಹಿತರೆ, ಸರ್ಕಾರಿ ನೌಕರರು ಯಾವ ರೀತಿ ಕರ್ತವ್ಯ ನಿರ್ವಹಿಸ್ತಾರೆ ಅಂತ ತಮಗೆಲ್ಲರಿಗೂ ಗೊತ್ತೇ ಇದೆ. ಕೆಲವೊಂದು ಬಾರಿ ಒತ್ತಡದಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಕರ್ತವ್ಯ ನಿರ್ವಹಿಸಿದ ನಂತರ ಸರ್ಕಾರಿ ನೌಕರರ ಆರೋಗ್ಯದಲ್ಲಿ ಕೆಲವೊಂದು ಬಾರಿ ಸಮಸ್ಯೆ ಆಗತ್ತೆ. ಎಲ್ಲಾದರೂ ಹೋಗಿರ್ತಾರೆ, ಅಲ್ಲೂ ಆರೋಗ್ಯದ ಸಮಸ್ಯೆ ಆಗಿರುತ್ತೆ. ಆ ಸಮಯದಲ್ಲಿ ರಜೆ ಕೇಳಿದಾಗ ರಜೆ ಸಿಗೋದಿಲ್ಲ. ಆರೋಗ್ಯ ಸಮಸ್ಯೆಯಿಂದಾಗಿ ಸರ್ಕಾರಿ ನೌಕರರು ಕರ್ತವ್ಯಕ್ಕೆ ಗೈರು ಹಾಜರಾಗಿರ್ತಾರೆ. ಆರೋಗ್ಯದ ವಿಚಾರಕ್ಕೆ ಆಬ್ಸೆಂಟ್ ಆದರು ಅನ್ನೋ ಒಂದೇ ಉದ್ದೇಶಕ್ಕಾಗಿ ಡಿಸಿಪ್ಲಿನರಿ ಅಥಾರಿಟಿಗಳು ಸರ್ಕಾರಿ ನೌಕರರನ್ನ ಯಾವುದೇ ಸಮಜಾಯಿಷಿಯನ್ನು ಕೇಳದೆ ಏಕಪಕ್ಷೀಯವಾಗಿ ಡಿಸಿಪ್ಲಿನರಿ ಆ್ಯಕ್ಷನ್ಗಳನ್ನು ತೆಗೆದುಕೊ ತೆಗೆದು ದಂಡನೆಯನ್ನು ವಿಧಿಸುವಂಥ ಹಲವಾರು ನಿದರ್ಶನಗಳನ್ನು ನೋಡಿದ್ದೀವಿ. ಸಿಕ್ ಲೀವ್ ಹೋದಾಗ ಆಬ್ಸೆಂಟ್ ಬರೆದು ಅವರಿಗೆ ಸ್ಯಾಲ್ರಿ ಹೆಲ್ಡ್ ಅಪ್ ಮಾಡಿಸೋದು, ಇಂಕ್ರಿಮೆಂಟ್ ಕಟ್ ಮಾಡೋದು, ಅನಧಿಕೃತ ಗೈರು ಹಾಜರಿ ಅಂತ ಡಿಸ್ಮಿಸ್ ಮಾಡೋದು, ಡಿ ಆರ್ಡ್ರ್ ಮಾಡೋದು, ಇವೆಲ್ಲ ನೋಡಿದ್ದೀವಿ. ಈ ಎಲ್ಲ ಸಮಸ್ಯೆಗಳಿಗೆ ಪೂರ್ಣ ವಿರಾಮ ನೀಡಬೇಕು ಅನ್ನೋ ಉದ್ದೇಶಕ್ಕಾಗಿ Supreme Court ಒಂದು ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ ಸರ್ಕಾರಿ ನೌಕರರ ಪರವಾಗಿ. ಇದು ಸರ್ಕಾರಿ ನೌಕರರಿಗೆ ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸರ್ಕಾರಿ ನೌಕರರಿಗೆ ಉಪಯುಕ್ತವಾದಂತಹ judgement. ಸರ್ಕಾರಿ ನೌಕರರು ವೈದ್ಯಕೀಯ ಕಾರಣಕ್ಕಾಗಿ ಗೈರು ಹಾಜರಾದರೆ ಅದನ್ನು ದುರ್ವರ್ತನೆ ಅಥವಾ ದುರ್ನಡತೆ ಆಗುವುದಿಲ್ಲ ಅಂತ Supreme Court ಒಂದು ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಈ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರು ನಿಜವಾಗ್ಲೂ ಸಮಸ್ಯೆಯಿಂದಾಗಿ ವೈದ್ಯಕೀಯ ಕಾರಣಕ್ಕಾಗಿ ಗೈರು ಹಾಜರಾಗಿದ್ದರೆ, ಅಂಥವ್ರ ಮೇಲೆ ಏನಾದರೂ ಡಿಸಿಪ್ಲಿನರಿ ಆ್ಯಕ್ಷನ್ಗಳಾಗಿದ್ದರೆ ಅವರಿಗೆ ಉಪಯುಕ್ತವಾದಂಥ judgement ಅಂತಲೇ ಹೇಳ್ಬೋದು. ಸರ್ಕಾರಿ ನೌಕರರ ವೈದ್ಯಕೀಯ ಕಾರಣದ ಅಡಿಯಲ್ಲಿ ಕರ್ತವ್ಯಕ್ಕೆ ಗೈರು ಹಾಜರಾದರೆ ಅದನ್ನು ದುರ್ನಡತೆ ಅಂತ ಪರಿಗಣಿಸಿ ದಂಡನೆ ವಿಧಿಸುವಂತಿಲ್ಲ ಅಂತ ಹೇಳಿ Supreme Court ತನ್ನ ತೀರ್ಪಿನಲ್ಲಿ ತಿಳಿಸಿದೆ. Supreme Court ನ ಸಿವಿಲ್ ಅಪೀಲ್ ನಂಬರ್ ಹದಿನಾರು ಇಪ್ಪತ್ತೈದು ಬಾರ್ ಎರಡು ಸಾವಿರದ ನಾಲ್ಕು ರಂತೆ ಭಗವಾನ್ ಲಾಲ್ ಅಯ್ಯರ್ ವಿರುದ್ಧ ದೆಹಲಿ ಪೊಲೀಸ್ ಪ್ರಕರಣಗಳಲ್ಲಿ ಈ ಐತಿಹಾಸಿಕವಾದ ತೀರ್ಪನ್ನು Supreme Court ನೀಡಿದೆ. Unauthorised absence amount to misconduct ಅಂದರೆ ದುರ್ನಡತೆ ಅಂತ ಪರಿಗಣಿಸೋಕ್ಕೆ ಬರೋದಿಲ್ಲ ಅಂತ ಹೇಳಿದೆ. ಈ ಬಗ್ಗೆ ಸರ್ಕಾರಿ ನೌಕರರು ಯಾವ ರೀತಿ ಸಿಕ್ ಲೀವನ್ನು ಪಡ್ಕೊಬೇಕು, ವೈದ್ಯಕೀಯ ರಜೆಯನ್ನು ಪಡ್ಕೊಬೇಕು ಅನ್ನೋದ್ರ ಬಗ್ಗೆ ಈ ಹಿಂದೆಯೇ ವಿಡಿಯೋನ ಮಾಡಿ ಹಾಕಿದ್ದೀನಿ. ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ವೈದ್ಯಕೀಯ ರಜೆಯನ್ನು ಹೇಗೆ ಪಡ್ಕೊಬೋದು ಅನ್ನೋದ್ರ ಬಗ್ಗೆ ವಿವರವಾದ ವಿಡಿಯೋ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದರ ಡಿಸ್ಕ್ರಿಪ್ಷನ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ತಾವು ನೋಡ್ಬೋದು. ಈ ವಿಡಿಯೋ ನೋಡಿ ನೀವು ಯಾವುದೇ ಸಮಸ್ಯೆ ಇಲ್ಲದಂತೆ ವೈದ್ಯಕೀಯ ರಜೆಯನ್ನು ಹೇಗೆ ಉಪಯೋಗಿಸ್ಕೊಬೋದು ಕೆ ಸಿ ಎಸ್ ಆರ್ ನಿಯಮದಂತೆ ಅನ್ನೋದ್ರ ಬಗ್ಗೆ ವಿವರವಾದ ವಿಡಿಯೋ ಇದೆ. ಹಾಗೂ ಅದ್ರ ಜೊತೆಯಲ್ಲೇ ಇಲಾಖಾ ವಿಚಾರಣೆಗಳನ್ನು ಯಾವ ರೀತಿಯಲ್ಲಿ ನಡೆಸಬೇಕು, ಯಾವ ಕಾನೂನಿನಲ್ಲಿ ನಡೆಸಬೇಕು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋನ ಹಾಕಿದ್ದೀನಿ. ಪ್ರತಿ ಬಾರಿ ನಾನು ವಿಡಿಯೋ ಮಾಡಿದಾಗ ಜಡ್ಜ್ಮೆಂಟ್ ಕಾಪಿ ಎಲ್ಲಿದೆ ಸರ್, ಯಾವ ಡೇಟಿಗೆ ಜಡ್ಜ್ಮೆಂಟ್ ಆಗಿದೆ ಅಂತ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಜಡ್ಜ್ಮೆಂಟ್ ಕಾಪಿ ಕೂಡ ಅಪ್ಲೋಡ್ ಮಾಡಿದ್ದೀನಿ, ತಾವು ನೋಡ್ಕೊಬೋದು. ಯಾರ್ಯಾರು ವೈದ್ಯಕೀಯ ರಜೆ ಆಧಾರದಲ್ಲಿ ಗೈರು ಹಾಜರಾಗಿದ್ದು ಅವ್ರ ಮೇಲೆ ಡಿಸಿಪ್ಲಿನರಿ ಆ್ಯಕ್ಷನ್ ಆಗಿದೆ, ಅವರೆಲ್ಲರಿಗೂ ಇದು ಉಪಯುಕ್ತವಾದ ತೀರ್ಪು ಅಂತಲೇ ಹೇಳ್ಬೋದು. ಅನಿವಾರ್ಯ ಕಾರಣಕ್ಕಾಗಿ ನಮ್ಮ ಮೇಲಾಧಿಕಾರಿಗಳಿಗೆ ನಾವು ರಜೆ ಕೇಳಿರ್ತೀವಿ, ರಜೆ ಕೊಡಲು ನಿರಾಕರಿಸಿರ್ತಾರೆ. ಏನೋ ಅರ್ಜೆಂಟ್ ಕೆಲಸ ಇದೆ, ಏ ನೀನು ಸುಳ್ಳು ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಆದರೂ ಕೂಡ ನಮ್ಮ ಆರೋಗ್ಯ ಸಮಸ್ಯೆ ಇದ್ದು ನಾವು ರಜೆ ಹೋದಾಗ ನಮ್ಮನ್ನು ಗೈರು ಹಾಜರಿ ಅಂತ ಪರಿಗಣಿಸಿ ನಮಗೆ ಸ್ಯಾಲ್ರಿಯನ್ನು ಕಟ್ ಮಾಡೋದು, ಮೆಡಿಕಲ್ ಬೋರ್ಡಿಗೆ ಬರೆಯೋದು, ನಮ್ಮ ಇಂಕ್ರಿಮೆಂಟ್ಗಳನ್ನು ಕಟ್ ಮಾಡೋದು, ನಮಗೆ ಡಿಸಿಪ್ಲಿನರಿ ಆ್ಯಕ್ಷನ್ಗಳನ್ನು ಮಾಡೋ ಅಂಥ ಏಕಪಕ್ಷೀಯವಾದ ನಿರ್ಧಾರಗಳಿಗೆ ಇದು ಕಡಿವಾಣ ಬೀಳುತ್ತೆ ಅಂತಲೇ ಹೇಳ್ಬೋದು. ಇದು ತುಂಬ ಉತ್ತಮವಾದ ಜಡ್ಜ್ಮೆಂಟ್ ಅಂತ ಹೇಳ್ಬೋದು. ಯಾರ್ಯಾರಿಗೆ ಈ ಸಮಸ್ಯೆಗಳಾಗಿದೆ ಅವರು ದಯವಿಟ್ಟು ಈ ಜಡ್ಜ್ಮೆಂಟನ್ನು ಅಪ್ಲಿಕೇಬಲ್ ಮಾಡ್ಕೊಂಡು ನಿಮ್ಮ ಸಮಸ್ಯೆಗಳಿಂದ ಹೊರಬನ್ನಿ ಅಂತ ಹೇಳ್ತಾ, ಕೆಲವರು ಹೇಳಿದ್ರು ಇದು Supreme Court ಆದೇಶಗಳಾಗಿರ್ತವೆ, ದೆಹಲಿ ಹ ಪೊಲೀಸಿಗೆ ಸಂಬಂಧಪಟ್ಟ ಆದೇಶಗಳು, ಇದು ನಮಗೆ ಇಂಪ್ಲಿಮೆಂಟ್ ಆಗತ್ತಾ ಇಲ್ಲೋ ಅನ್ನೋದ್ರ ಬಗ್ಗೆ ಕೆಲವರು ತಕರಾರುಗಳನ್ನು ಎತ್ತಿದ್ರು. ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ, ಮಾನ್ಯ Supreme Court ಇರೋದು ಇಡೀ ಭಾರತ ದೇಶದಲ್ಲಿ ಇರುವಂಥ ಪ್ರತಿಯೊಬ್ಬರಿಗೂ Supreme Court ಆದೇಶಗಳು ಇಂಪ್ಲಿಮೆಂಟ್ ಆಗತ್ತೆ, ಎಫೆಕ್ಟ್ ಆಗತ್ತೆ. Supreme Court ನೀಡಿರುವಂಥ ಎಲ್ಲ ತೀರ್ಪುಗಳನ್ನು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಒನ್ ಫೋರ್ ಒನ್ ಪ್ರಕಾರ ಎಲ್ಲ ರಾಜ್ಯಗಳ ಶಿಸ್ತು ಪ್ರಾಧಿಕಾರಿಗಳು, ರಾಜ್ಯ ಸರ್ಕಾರಗಳು ಕಡ್ಡಾಯವಾಗಿ ಅನುಸರಿಸಲೇಬೇಕಾದಂಥ ಕಾನೂನುಗಳಾಗತ್ತೆ. ಹಾಗಾಗಿ Supreme Court ನೀಡಿರುವಂಥ ಏನು ಭಗವಾನ್ ಲಾಲ್ ದಾಸ್ ಪ್ರಕರಣ ಪ್ರತಿಯೊಬ್ಬ ಭಾರತ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಉಪಯುಕ್ತ ಆಗತ್ತೆ. ಯಾರ್ಯಾರಿಗೆ ಸಮಸ್ಯೆಗಳಾಗಿದೆ ಅಂಥವರು ಈ Supreme Court ನ ಆದೇಶವನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದನ್ನು ಹಾಕಿ ನಿಮ್ಮ ವಿರುದ್ಧ ನಡೆಯುತ್ತಿರುವಂಥ ಇಲಾಖಾ ವಿಚಾರಣೆ, ಡಿಸಿಪ್ಲಿನರಿ ಆ್ಯಕ್ಷನ್ಗಳಿಗೆ ತಡೆ ಮಾಡ್ಬೋದು. ನಿಮ್ಮ ಸಮಸ್ಯೆ, ನಿಮಗೆ ಯಾವುದೇ ಸಮಸ್ಯೆ ಆಗದೆ ಇರೋ ರೀತಿಯಲ್ಲಿ ನೀವು ಇದರ ಉಪಯೋಗವನ್ನು ಪಡ್ಕೊಬೋದು ಅಂತ ಹೇಳ್ತಾ, ಮಾನ್ಯ Supreme Court ನೀಡಿರುವಂಥ ಈ ಐತಿಹಾಸಿಕ ತೀರ್ಪನ್ನು ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ. ಯಾರ್ಯಾರಿಗೆ ಸಮಸ್ಯೆ ಆಗಿದೆ ಅವರು ಉಪಯೋಗಿಸ್ಕೊಳ್ಳಿ. ಇದು ನಿಮ್ಮೆಲ್ಲರ ಜೀವನಕ್ಕೆ ವರದಾನವಾಗುವಂತಹ judgement ಅಂತ ಹೇಳ್ಬೋದು. ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರಿಗೆ ಹೇಗೆ ಅಂತ ಹೇಳ್ಬೋದು. ನಿವೃತ್ತ ಸರ್ಕಾರಿ ನೌಕರರು ನಿವೃತ್ತಿಕ್ಕಿಂತ ಮುಂಚಿತವಾಗಿ ಏನಾದರೂ ವೈದ್ಯಕೀಯ ರಜೆ ಹೋಗಿ ಸಮಸ್ಯೆ ಅನುಭವಿಸಿದರೆ ಅವರು ಕೂಡ ಈ ಆದೇಶವನ್ನು ಹಾಕಿ ಇದರ ಉಪಯೋಗವನ್ನು ಪಡ್ಕೊಬೋದು ಅಂತ ಹೇಳ್ತಾ, ತಮಗೆ ಪಿಂಚಣಿ ಕಡಿತದ ಸಮಸ್ಯೆಗಳಿಂದ ಹೊರಬರ್ಬೋದು ಅಂತ ಹೇಳ್ತಾ, ನಿಮ್ಮದೇ ಯಾವುದೇ ಸಮಸ್ಯೆಗಳಿದ್ರು ಆ ಸಮಸ್ಯೆಗಳಿಗೆ ಖಂಡಿತವಾಗಿ ಪರಿಹಾರವನ್ನು ಸೂಚಿಸುವಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲಿನ ವಿಡಿಯೋಗಳನ್ನು ನೋಡಿ. ವೈದ್ಯಕೀಯ ರಜೆಯನ್ನು ಹೇಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಇಲಾಖಾ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ವಿಡಿಯೋಗಳನ್ನು ಹಾಕಿದ್ದೀನಿ. ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಉಪಯೋಗ ಆಗುವಂಥ ವಿಡಿಯೋಗಳನ್ನು ಹಾಕಿದ್ದೀನಿ, ನೋಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.